ಗುಡ್ ಮಾರ್ನಿಂಗ್ ಗೈಸ್, ಎಂಚೊಲ್ಲರ್ ಮಾತಾ? ಇನಿ ಯಾನೊಂಜಿ ಬೂತಾಯಿದ ಫ್ರೈ ಮನ್ಪೆ. ಬೂತಾಯಿ ಫ್ರೈ ಮಾಮೂಲಾಗಿ ಪೂರೆಲ್ಲ ಮನ್ಪೇರು. ಇನಿ ಎಂಕ್ಲೆಗ್ ಬೂತಾಯಿ ಫ್ರೈ ಬೊಕ ತೋವೆ ದಾಲ್ ಆಯ್ತು. ತೂಲೆ, ಬೂತಾಯಿದ ಮಂಡೆನೆ ತಿಂತನು. ಒಂಜಿ ತೊಗರಿ ಬೇಳೆದ ಐತೆ ಬೂತಾಯಿ ಫ್ರೈ ಬೊಕ್ಕ ತೋವೆ. ತೊಗರಿ ಬೇಳೆದ ತೋವೆ ಒಂಜಿ ಮನ್ಪುಗ. ತೊಗರಿ ಬೇಳೆ ನೀರು ಪಾರ್ದು ಅಪಗ ಬೇಗ ಬೇಯ್ಪುಂಡವು. ನೀರು ಪಾರ್ದು ಬೇಗ ತೀತೆ. ಬೊಕ್ಕ ಇತ್ತು ಟೊಮೆಟೊ, ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ಮುಂಚಿ, ಶುಂಠಿ. ಬೊಕ್ಕ ಪೂರ ಒಗ್ಗರಣೆ. ನಾಲ್ ಮುಂಚಿ, ಕುದ್ದೆ ಮುಂಚಿ, ಬೇರ್ ಸೊಪ್ಪು, ದಾಸೆಮಿ, ಬೆಳ್ಳುಳ್ಳಿ. ಇದು ಒಗ್ಗರಣೆ. ಇತ್ತೆ ಕುಕ್ಕರ್ ಪಾಡ್ಗಂದೇನ ತೊಗರಿ ಸಲಾಯಿನ. ಇದು ಬೇಯೊಂದು ಪುನಗ ಉಪ್ಪು ಪಾಡ್ಗ. ಈ ತುಪ್ಪ ಪಾಡ್ಯೆ. ಬೊಕ್ಕ ಮಂಜಲ್ ಪೊಡಿ ಇದು ಪಾಡ್ದು ಒಂಚೂರು ಬೇಯಡು. ಚೂರು ಬೇಯ್ತಿ ಬೊಕ್ಕ ಕೊಂಚ ಟೊಮೆಟೊ, ನೀರುಳ್ಳಿ ಬೊಕ್ಕ ಪಾಡ್ದು. ದಾಯೆ ಪಂಡ ಅವು ಶೋಕ್ ಒಂಚೂರು ಬೇಯ್ಪುಂಡು, ಎಡ್ಡೆ ಬೇಯ್ಪುಂಡು. ಇದು ಬೇಯೊಂದು ಬನ್ನಗ ನೆಕ್ಕನೆ ಪಾಡ್ಗ ಪೂರ. ಪಾಡ್ದು ಕುಕ್ಕರ್ ಮುಚ್ಚಿದು ಒಂಜಿ ನಾಲ್ ವಿಸಿಲ್ ಆವಡು, ಸರಿ ಬೇಯಡು. ಪೂರ ಪಾಡು. ನೋಡ್ತುಲೆ, ಪುಚ್ಚೆ ತುಲೆ ಕುಲ್ಲಿ. ರಡ್ಡು ಪುಚ್ಚೆ ಮೂಲುಂಡು, ಒಂಜಿ ಪುಚ್ಚೆ ಮುಲ್ಪ ಬರೋನುಂಡು. ಇಂದಿತ್ತೆ ಯಾನ್ ಮೀನ್ ಮನ್ಪೆರುಂಡತೆ, ಐಕ್ ಕಾಪುಂಡು. ಏಪ ಮೂಲು ಮೀನ್ ಮನ್ಪೊಲು. ಮೂಜಿ ಪುಚ್ಚೆಲುಲ್ಲ. ಬೇರೆ ಗಂಡ ಬೋಡೆ ಪುಚ್ಚೆ ಮೀನಿ ಬೋಡಿತನ ಪಲ್ಲೆ. ಒವೆ ಬೇಯೊಂದುಂಡು, ಬೇಯ್ತಡು. ಕುಕ್ಕರ್ ಬೇಯ್ತಡು. ಅದೊಂಚೂರು ಬಿಸಲೆ ಪಾಡ್ದೆ ಬೇಕನೆ ಕೊಂಚೂರು ಪಾಡ್ಗ. ಆಯ್ತು, ಇಂಚಿನ ಪನ್ಪೆರ್ ಇಂಗು ಇಂಗು ಉಂಡತೆ, ಇಂಗು ಪಾಡೋಡು. ದಾದ ಪಂಡ ಮಸ್ತ್ ಗ್ಯಾಸ್ಟ್ರಿಕ್ ಅತೆ ತೋವೆ. ಐಕೋಸ್ಕರ ಇಂಗು ಪಾಂಡೆ ಸ್ಮೆಲ್ ಬರ್ಪುಂಡು, ಶೋಕ್ ಟೇಸ್ಟ್ ಆಪುಂಡು. ಬೊಕ್ಕ ಮೀನ್ಲ ಯಾನ್ ಕಟ್ ಮಂತ್ ದೀತೆ. ದೀತ್ ಬೂತಾಯಿ ಬೂತಾಯಿ ಪೂರ ಫ್ರೆಶ್ ಮಂತದ್ದು. ಆತದಲ್ಲ ಫ್ರೆಶ್ ಇಜ್ಜಿ ಮೀನು. ಪಂಡ ಇತ್ತೆ ಬರ್ಸಾತೆ ಅಂಚನ ದನ್ನ ಆತ ಫ್ರೆಶ್ ಬರ್ಪುಜಿ ಮೀನು. ಮತ್ತೆ ಮೀನು ಫ್ರೈಕ್ ಮೂಲು ಮುಂಚಿದ ಪೊಡಿ ಪಾರ್ದಿತ್ತೆ, ಫಿಶ್ ಫ್ರೈ ಮಸಾಲ. ಬೊಕ್ಕ ಮಂಜಲ್ ಪೊಡಿ. ಮಂಜಲ್ ಪೊಡಿ ಒಂಚೂರು ಜಾಸ್ತಿ ಬೋಡು, ದಾಯೆ ಪಂಡ ಬೂತಾಯಿ ಒಂಚೂರು ಸ್ಮೆಲ್ ಪುರಲತೆ, ಐಕ್ ಒಂಚೂರು ಜಾಸ್ತಿಯೇ ಬೋಡು. ಬೊಕ್ಕ ಒಂದು ಪುಳಿತ ನೀರು. ಕೆಲವೆರ್ ಲಿಂಬೆ ಪುಳಿ ಪಾಡುವೆ, ಲಿಂಬೆ ಪುಳಿತ ನೀರು. ಯಾನ್ ಮೂಲು ಪುಳಿತ ನೀರು ಯೂಸ್ ಮಂತೊಂದುಲ್ಲೆ, ಒಂತೆ ಟೇಸ್ಟ್ ಆಪುಂಡು. ಇತ್ತೆ ಉಂದೆನ್ ಪೂರ ಮಿಕ್ಸ್ ಮನ್ಪು. ಮೀನುಗ್ ಉಂದು ಮಸಾಲ ಪೂರ ಮಿಕ್ಸ್ ಮಂತ್ ದೀಯೆ. ಒಂಚೂರು ಒಂತೆ ಪೊರ್ತು ಉಪ್ಪಡ್, ಫ್ರೀಜರ್ಡ್ಲ ದೀವೊಲಿ. ಒಂಚೂರು ಒಂತೆ ಪೊರ್ತು ಒಯ್ತೊನಡು. ಇತ್ತೆ ಯಾನ್ ಇತ್ತೆ ತೋವೆಗಿತ್ತೆ ಒಗ್ಗರಣೆ ಕೊರ್ರುಂಡು. ನೆಕ್ಕ್ ತಾರೆದೆಣ್ಣೆ ಪಾಡೊಂದುಲ್ಲೆ. ಯಾನ್ ಒಂಚೂರು ಎಂಕುಲು ಜಾಸ್ತಿ ಸನ್ಫ್ಲವರ್ ಆಯಿಲ್ ಯೂಸ್ ಮನ್ಪುನು. ಒಂತೆ ಉಂದು ತಾರೆದೆಣ್ಣೆ ಪಾಡ್ಗ, ಐಕ್ ಒಂತೆ ಎಡ್ಡೆ ಆಪುಂಡು ನೆಕ್ಕ್ ತೋವೆಗ್. ತಾರೆದೆಣ್ಣೆ ಒಂತೆ ಮಸ್ತ್ ಕಮ್ಮೆನತೆ ಅಂಚ. ಎಣ್ಣೆ ಕಾಯೊಂದು ಬತ್ತುಂಡು. ಎಣ್ಣೆ ಕಾಯೊಂದು ಬನ್ನಗ ನೆಕ್ಕ್ ದಾಸೆಮಿ ಪಾಡ್ಗ. ದಾಸೆಮಿ ಬೊಕ್ಕ ಮುಂಚಿ ಪಾಡಿಯೆ, ಕುದ್ದೆ ಮುಂಚಿ. ಅವು ಪಂಡ ತೋವೆಗ್ ಯಾನ್ ಕಾಯಿ ಮುಂಚಿ ಒಂತೆ ಕಮ್ಮಿ ಇತ್ತುಂಡು, ನಾಲ್ ನಾಲ್ ಇತ್ತಿನ, ಐಕ್ ಒಂಚೂರು ಕುದ್ದೆ ಮುಂಚಿ ಪಾಡಿಯೆ. ಬೇರ್ ಸೊಪ್ಪು ಬೊಕ್ಕ ಬೆಳ್ಳುಳ್ಳಿ. ಓಕೆ, ಉಂದು ಕಾಯೊಂದು ಬತ್ತುಂಡು. ನಾವು ಒಗ್ಗರಣೆ ಪಾಡ್ಗ. ಒಗ್ಗರಣೆ ಪಾಡ್ಗ. ತೋವೆ ರೆಡಿ ಆಂಡ್. ತೋವೆ ರೆಡಿ ಆಂಡ್ ತುಲೆ. ಮೂಲು ನುಪ್ಪುಲ ಬೇಯೊಂದುಂಡು. ನನ ನುಪ್ಪುನು ಕಬಿಡೊಡು. ಬೂತಾಯಿ ಫ್ರೈ ಮುಂಚಿಡ್ ಪಾಡ್ದೀತೆ. ನನ ಬೊಕ್ಕ ಫ್ರೈ ಮನ್ಪೊಡು. ಓಕೆ, ನನ ಬೂತಾಯಿನ ಫ್ರೈ ಮನ್ಪುಗೆ. ಎಣ್ಣೆ ಕಾಯರ ದೀತೇನು. ಇತ್ತೆ ಒಂಜೊಂಜಿ ಬೂತಾಯಿನ ಪಾಡ್ಗ.
ಬೂತಾಯಿ ಫ್ರೈ ಆವೊಂದುಂಡು, ಫ್ರೈ ಆವಡ್ ನನ. ಮೀನ್ ಫ್ರೈ ರೆಡಿ ಆಂಡ್. ಮೂಲು ನುಪ್ಪುಲಾ ರೆಡಿ ಆಂಡ್, ಬೆಚ್ಚ ಬೆಚ್ಚ ನುಪ್ಪು, ಬೆಚ್ಚ ಬೆಚ್ಚ ನುಪ್ಪು ತೋವೆ ಮೀನ್ ಫ್ರೈ ಇನಿ ರೆಡಿ ಆಂಡ್. ನನ ಒಂಚೂರು ವನಸ್ ಮನ್ಪುಗ. ಪೂರೆರ್ಲ ಸಬ್ಸ್ಕ್ರೈಬ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಲೈಕ್ ಮನ್ಪ್ಲೆ. Thank you.